ದೆಹಲಿಯಲ್ಲಿ ಆಯೋಜಿಸಿದ ಗಣರಾಜ್ಯೋತ್ಸವ ಪಥ ಸಂಚಲನದಲ್ಲಿ ಭಾಗವಹಿಸಿ ಹಿಂದಿರುಗಿದ ಕರ್ನಾಟಕ ಮತ್ತು ಗೋವಾ ನೇಷನ್ ಕೆಡೆಟ್ ಕ್ಯಾಪ್ಸ್ ಹಾಗೂ ಅಧಿಕಾರಿಗಳಿಗೆ ರಾಜಭವನದಲ್ಲಿಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಎನ್.ಸಿ.ಸಿ ಕೆಡೆಟ್ಗಳನ್ನು ಅಭಿನಂದಿಸಿದರು. ಬಳಿಕ ಅವರು ದೆಹಲಿಯ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದು ಅಭಿನಂದನಾರ್ಹ. ಕೆಡೆಟ್ಗಳ ಪರಿಶ್ರಮದಿಂದ ಪಥಸಂಚಲನ ಅತ್ಯುತ್ತಮವಾಗಿ ಮೂಡಿಬಂದಿದೆ ಎಂದರು. ಎನ್.ಸಿ.ಸಿ ವಿದ್ಯಾರ್ಥಿಗಳಲ್ಲಿ ಶಿಸ್ತು, ನಾಯಕತ್ವ ಹಾಗೂ ಸೇವಾ ಮನೋಭಾವವನ್ನು ಹುಟ್ಟುಹಾಕುತ್ತದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಎನ್ಸಿಸಿಗೆ ಸೇರಿ ಸೇವಾ ಮನೋಭಾವದೊಂದಿಗೆ ರಾಷ್ಟ್ರಾಭಿವೃದ್ಧಿಗೆ ಯುವ ಜನತೆ ಶ್ರಮಿಸಬೇಕು ಎಂದು ತಿಳಿಸಿದರು.
में इस राजभवन के ग्लास हाउस में हार्दिक स्वागत करता हूँ, अभिनंदन करता हूँ। प्रसन्नता का विषय है कि रिपब्लिक डे बैनर प्रतियोगिता में आपकी सहभागिता और उत्कृष्ट प्रदर्शन के लिए आपको 2024-25 के लिए प्रतिष्ठित पीएम बैनर से सम्मानित किया गया है। इसके लिए मैं आप सबको बधाई एवं शुभकामनाएं देता हूं और आपके उज्जवल भविष्य की कामना करता हूं।